ಓಂ ಶ್ರೀ ಪರಮಾತ್ಮನೇ ನಮಃ. ಕಣಕಣನಲ್ಲಿ, ಚರ ಅಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡ್ತಿದ್ದೇನೆ. ವಿಷಯ ಏನೆಂದರೆ, ಆತ್ಮ ಸಾಕ್ಷಾತ್ಕಾರ ಮಾನವ ಜೀವನದ ಸರ್ವಶ್ರೇಷ್ಠ ಸಾಧನೆಯಾಗಿದೆ. ಆತ್ಮ ಸಾಕ್ಷಾತ್ಕಾರ ಮೊದಲು, ಆತ್ಮ ಸಾಕ್ಷಾತ್ಕಾರ ನಂತರ. ಆತ್ಮ ಸಾಕ್ಷಾತ್ಕಾರ ಮೊದಲು ಏನು ನನ್ನ ಅವಿದ್ಯೆ ಐತೆ, ಏನು ನನ್ನ ಅಜ್ಞಾನ ಐತೆ, ನಾನು ನನ್ನ ಶರೀರ ಅಂತ. ಆತ್ಮ ಸಾಕ್ಷಾತ್ಕಾರ ಪ್ರ ನಿನ್ನ ಒಳಗಡೆ ಪ್ರಕಾಶವಾದ ನಂತರ ಏನು ನಿನ್ನ ಅಜ್ಞಾನ ನಷ್ಟವಾಗ್ತದೆ. ಅದನ್ನು ನೋಡೋದಕ್ಕೆ ಯಾವ ರೀತಿ ಆತ್ಮ ಸಾಕ್ಷಾತ್ಕಾರ ಮೊದಲು ಸೂಕ್ಷ್ಮ ವೃತ್ತಿಯಿಂದ ಮನ, ಚಿತ್ತ, ಅಹಂಕಾರ, ಬುದ್ಧಿ ಇವು ಯಾವ ರೀತಿ ಇರ್ತದೆ, ಇದನ್ನು ಯಾವ ರೀತಿ ಸೂಕ್ಷ್ಮ ರೂಪದಿಂದ ನಾವು ನೋಡ್ಬೋದು. ನಾವೀಗ ನೋಡಿ ನಾವು ದರ್ಶ ನಿಮಗೆ ಅನುಭವ ಮಾಡಿಸುವ ಪ್ರಯಾಸ ನಾನು ಮಾಡ್ತಿದ್ದೇನೆ. ಆತ್ಮ ಸಾಕ್ಷಾತ್ಕಾರ ಅಂದರೆ ಏನು ಮೊದಲು ನಾವೀಗ ನೋಡೋಣ. ಓಂ ಶ್ರೀ ಪರಮಾತ್ಮನೇ ನಮಃ. ಆತ್ಮ ಸಾಕ್ಷಾತ್ಕಾರ ಮಾನವ ಜೀವನದ ಉಚ್ಚ ಕೋಟಿ ಸಾಧನ ಆಗಿದೆ. ಆತ್ಮ ಸಾಕ್ಷಾತ್ಕಾರದಲ್ಲಿ ನಾನು ದೇಹವಲ್ಲ, ಮನಸ್ಸು ಅಲ್ಲ, ನಾನು ಶಾಶ್ವತ ಆತ್ಮ ಎಂಬುದು ಅನುಭವದಿಂದ ತಿಳಿದುಕೊಳ್ಳಬಹುದು. ಆತ್ಮ ಸಾಕ್ಷಾತ್ಕಾರ ಎಂದರೆ ನಾನು ದೇಹ ಅಲ್ಲ, ಮನಸ್ಸಲ್ಲ, ಸ್ವತಃ ತನ್ನ ಸ್ವರೂಪವನ್ನು ತಿಳಿದುಕೊಳ್ಳುವುದು, ಅನುಭವ ಮಾಡುವುದು ಕೇವಲ ಪುಸ್ತಕ ಜ್ಞಾನದಿಂದಲ್ಲ, ಒಳಗಿನ ಅರಿವು, ಒಳಗಿನ ಜ್ಞಾನದಿಂದ ಮಾತ್ರ ಸಾಧ್ಯ. ಇದನ್ನು ನಾವು ಆತ್ಮ ಸಾಕ್ಷಾತ್ಕಾರ ಅಂತ ಹೇಳ್ತೀವಿ. ಆತ್ಮ ಸಾಕ್ಷಾತ್ಕಾರಕ್ಕೆ ಮೊದಲು ನಾನು ದೇಹ ಎಂಬ ಹೆಸರು, ಹುದ್ದೆ, ಸಂಬಂಧಗಳು ಎಂಬ ಭಾವನೆ, ಸುಖ ದುಃಖ, ಲಾಭ ನಷ್ಟ, ಪ್ರಶಂಸೆ ನಿಂದನೆಗಳಿಂದ ಅಲೆದಾಡುವ ಮನಸ್ಸು, ಕ್ರೋಧ, ಅಹಂಕಾರ, ಅಸೂಯೆ ಹೆಚ್ಚು, ಹೊರಗಿನ ವಸ್ತುಗಳಲ್ಲಿ ಸಂತೋಷವನ್ನು ಹುಡುಕುವುದು. ಆತ್ಮ ಸಾಕ್ಷಾತ್ಕಾರ ನಂತರ ನಾನು ಶುದ್ಧ ಚೈತನ್ಯ ಎಂಬ ಅರಿವು, ನಾನು ಶುದ್ಧ ಚೈತನ್ಯ ಎಂಬ ದೃಢ ಅರಿವು. ಸಂದರ್ಭದಲ್ಲಿ ಬದಲಾಗಿದ್ದರೂ ಒಳಗಿನ ಶಾಂತಿಯಲ್ಲಿ ಉಳಿಯುವುದು, ಸಂಸಾರದಲ್ಲಿ ಬದಲಾಗಿದ್ದರೂ ನಿನ್ನ ಒಳಗಿನಲ್ಲಿ ಸ್ಥಿರತೆ, ಶಾಂತಿ ಅಟಲವಾಗಿರುವುದು, ಅಟಲವಾಗಿರುವುದು ಅಟಲವಾಗಿರ್ತದೆ. ನೀನು ನೋಡಿದಾಗ ಹೊರಗಡೆಯಿಂದ ಅಶಾಂತಿ, ಒಳಗಡೆಯಿಂದ ಶಾಂತಿಯಾಗಿರ್ತದೆ. ಕ್ರೋಧ ಬಂದರೂ ಅದಕ್ಕೆ ಒಳಗಾಗದೆ ನೋಡುವ ಶಕ್ತಿ, ಸಂಸಾರದಲ್ಲಿದ್ದರೂ ಅಂಟಿಕೊಳ್ಳದೆ ಬದುಕುವ ಬುದ್ಧಿ. ಆದ್ದರಿಂದ ಮಾನವ ಜೀವನದ ಸರ್ವಶ್ರೇಷ್ಠ ಸಾಧನೆ ಆತ್ಮ ಸಾಕ್ಷಾತ್ಕಾರ ಎಂದು ಹೇಳಲಾಗಿದೆ. ಆತ್ಮ ಸಾಕ್ಷಾತ್ಕಾರ ಅನುಭವ ಹೇಗಾಗ್ತದೆ? ಆತ್ಮ ಸಾಕ್ಷಾತ್ಕಾರ ಅನುಭವ ಯಾವ ರೀತಿ ಆಗ್ತದೆ? ಆತ್ಮ ಸಾಕ್ಷಾತ್ಕಾರ ಅನುಭವ ಆನಂದ ಹೊರಗಿನಿಂದ ಬರುವುದಿಲ್ಲ, ಒಳಗಿನಿಂದ ಹೊಕ್ಕುತ್ತದೆ. ಆತ್ಮ ಸಾಕ್ಷಾತ್ಕಾರ ನಾನು ಬಾ ನಾನು ಯಾವಾಗ ಹೇಳ್ತಾ ಇರ್ತೀನಿ, ನನ್ನ ಅನುಭವ ಹೇಳ್ತಾ ಇರ್ತೀನಿ. ಆತ್ಮ ಸಾಕ್ಷಾತ್ಕಾರ ಒಂದು ಆಶ್ಚರ್ಯ ಘಟನೆಯಾಗಿದೆ. ಆ ಪರಮಾತ್ಮನ ಕೋಜು, ಈಶ್ವರನ ಕೋಜು ನಿನ್ನ ಒಳಗಿನ ಕೋಜಾಗಿದೆ, ಹೊರಗಿನ ಕೋಜು ಅಲ್ಲ. ಯಾರು ತನ್ನನ್ನು ತಾನು ತಿಳಿಯುವರು ಅವರೇ ಪರಮಾತ್ಮನನ್ನು ತಿಳಿಯುವರು. ಆನಂದ ಹೊರಗಿನಿಂದ ಬರುವುದಿಲ್ಲ, ನಿನ್ನ ಒಳಗಿಂದ ಹುಕ್ಕುತ್ತದೆ. ಭಯ ಕಡಿಮೆ ಆಗುತ್ತದೆ, ಎಲ್ಲವೂ ಒಂದೇ ಚೈತನ್ಯ ಎಂಬ ಭಾವನೆ ಮೌನದಿಂದಲೇ ತೃಪ್ತಿ ಆಗ್ತದೆ. ಇದನ್ನು ಶಬ್ದಗಳಿಂದ ಸಂಪೂರ್ಣ ಹೇಳಲು ಸಾಧ್ಯವಿಲ್ಲ, ಅನುಭವಿಸಬೇಕಾಗುತ್ತದೆ. ಏನು ಆತ್ಮ ಸಾಕ್ಷಾತ್ ಅನುಭವ ಆಗ್ತದಲ್ಲ, ಶಬ್ದದಿಂದ ಹೇಳುವ ಅವಕಾಶ ಆಗೋದಿಲ್ಲ. ಅದು ನಿನ್ನ ನಿಧಿ ಅನುಭವ ಆಗಿದೆ, ನಿನ್ನ ಸ್ವತಃ ಅನುಭವ ಆಗಿದೆ. ಯಾವ ರೀತಿ ನಿನಗೆ ಕಾಯಿಲೆ ಆಗಿದೆಯೋ, ನಿನಗೆ ರೋಗ ಬಂದಿದೆಯೋ, ನಾನು ಮದ್ದು ತಿಂದರೆ ಯಾವ ರೀತಿ ಗುಣವಾಗೋದಿಲ್ಲ, ಅದೇ ರೀತಿ ನೀನೇ ಮದ್ದು ತಿನ್ನಬೇಕು, ನಿನಗೆ ಕಾಯಿಲೆ ವಾಸ ವೇಗ ಕಾಯಿಲೆ ವಾಸ ಸರಿ ಹೋಗ್ಬೇಕಂದ್ರೆ ಇದೇ ಪ್ರಕಾರ ಅನುಭವ ಪರಮಾತ್ಮ ಅನುಭವ ನಿನಗೆ ಆಗುವ ಅನಿವಾರ್ಯ ಆಗಿದೆ. ಇದರಲ್ಲಿ ಆಂತರಿಕ ಇಂದ್ರಿಯ ಮನಸ್ಸು, ಬುದ್ಧಿ, ಚಿತ್, ಅಹಂಕಾರ ಹೆಂಗಿರ್ತದೆ? ಮನಸ್ಸು ಯೋಚನೆಗಳು ಮಾಡಿರ್ತವೆ, ಬರ್ತದೆ, ಹೋಗ್ತಾ ಇರ್ತದೆ. ಬುದ್ಧಿ ಯಾವುದು ಸರಿ ಯಾವುದು ತಪ್ಪು ಎಂಬ ತೀರ್ಮಾನಿಸ್ತದೆ. ಚಿತ್ತು ನೆನಪುಗಳನ್ನು ಸಂಗ್ರಹಿಸ್ತದೆ. ಅಹಂಕಾರ ನಾನು ಮಾಡದೆ ಎಂಬ ಭಾವನೆ ಬರುತ್ತದೆ. ಆತ್ಮಸಾಕ್ಷಾತ್ಕಾರದಲ್ಲಿ ಇವೆಲ್ಲವನ್ನು ನೋಡುವ ನಾನು ಎಂಬ ಅರಿವು ಬರುತ್ತದೆ. ಆತ್ಮಸಾಕ್ಷಾತ್ಕಾರದಲ್ಲಿ ಇವೆಲ್ಲವನ್ನು ಮನ, ಚಿತ್ತ, ಅಹಂಕಾರ, ಬುದ್ಧಿ ಇವೆಲ್ಲ ನಾನು ಕೇವಲ ನೋಡುವ ಸಾಕ್ಷಿ ಆಗಿದ್ದೇನೆ, ಸಾಕ್ಷಿ ಆಗಿದ್ದೇನೆ. ಸಂಸಾರದಲ್ಲಿ ಇದ್ದು ಕೋಪವನ್ನು ಯಾವ ರೀತಿಯನ್ನು ನಾವು ತಿಳಿದುಕೊಳ್ಳಬೇಕು? ಕೋಪ ಬಂದಾಗ ನನಗೆ ನನಗೆ ಕ್ರೋಧ ಬರುತ್ತಿದೆ ಎಂದು ಗಮನಿಸುವುದು, ಕ್ರೋಧ ನಾನಲ್ಲ ಅದು ಮನಸ್ಸು ಸ್ಥಿತಿ ಎಂದು ಅರಿಯುವುದು, ತಕ್ಷಣ ಪ್ರತಿಕ್ರಿಯೆ ಸ್ವಲ್ಪ ಮೌನವನ್ನು ಪಾಲಿಸುವುದು, ಕರ್ತವ್ಯಗಳನ್ನು ಮಾಡದೆ ಫಲಕ್ಕೆ ಅಂಟಿಕೊಳ್ಳದೆ ಇರುವುದು, ಇದನ್ನು ನಾವು ಕರ್ಮಯೋಗ ಅಂತ ಹೇಳ್ತೀವಿ. ಪರಮಾತ್ಮನ ಯಾವ ರೀತಿ ನಾವು ಅನುಭವ ಅನುಭೂತಿ ಮಾಡಬಹುದು? ಪರಮಾತ್ಮನು ಹೊರಗಿರುವ ವ್ಯಕ್ತಿಯಲ್ಲ, ಅವನು ಅನುಭವವಾಗುವುದು. ಪರಮಾತ್ಮನು ಏನು ವ್ಯಕ್ತಿಯಲ್ಲ, ನಿನ್ನ ಒಳಗಡೆ ಇರುವ ಅನುಭವ ಆಗಿದೆ, ನಿನ್ನ ಅನುಭವ ಆಗಿದೆ. ಆಳವಾದ ಶಾಂತಿ, ನಿಸ್ಪರ್ಧದಲ್ಲಿ ಪ್ರೀತಿ, ಎಲ್ಲ ಜೀವಿಗಳೊಂದು ಚೈತನ್ಯ ಕಾಣುವ ಕಾಣುವ ನಾನು ಎಂಬ ಅಹಂಕಾರ ಸಡಿಲಾಗುತ್ತದೆ. ಆತ್ಮತತ್ವವನ್ನು ತಿಳಿದಾಗ ಪರಮಾತ್ಮನ ಅನುಭವ ಸ್ವತಃ ಬರುತ್ತದೆ. ಏಕೆಂದರೆ ಆತ್ಮ ಮತ್ತು ಪರಮಾತ್ಮ ಭಿನ್ನವಲ್ಲ, ಆತ್ಮ ಮತ್ತು ಪರಮಾತ್ಮ ಭಿನ್ನವಲ್ಲ. ಯಾಕಂದರೆ ನಿನಗೆ ಯಾಗ ಜ್ಞಾನ, ಯಾವಾಗ ನಿನಗೆ ಜ್ಞಾನವಾಗ್ತದೋ, ನಿನಗೆ ಯಾವಾಗ ಜ್ಞಾನ ಆಗ್ತದೆ ಆಗ ನಿನಗೆ ಅರಿವು ಆಗ್ತದೆ ಆತ್ಮ ಮತ್ತು ಪರಮಾತ್ಮ ಬೇರೆ ಅಲ್ಲ. ನಾನು ಇಷ್ಟು ದಿವಸದಿಂದ, ಇಷ್ಟು ವರ್ಷದಿಂದ, ಇಷ್ಟು ಜನ್ಮೋಜನ್ಮದಿಂದ ನಾನು ಹುಡುಕುತ್ತಿದ್ದೇನೆ ಪರಮಾತ್ಮ, ನಾನು ಹೊರಗಡೆ ಹುಡುಕುತ್ತಿದ್ದೇನೆ, ಮಂದಿರದಲ್ಲಿ, ಮಠದಲ್ಲಿ ಅವರು ಹೊರಗಡೆ ಹುಡುಕ್ತಿದ್ದೇನೆ. ಓ ಪರಮಾತ್ಮ ನನ್ನಲ್ಲಿದ್ದಾನೆ, ಅವನು ನಾನೇ ಆಗಿದ್ದೇನೆ, ಅವನು ನಾನೇ ಆಗಿದ್ದೇನೆ ಅಂತ ನಿಜವಾದ ಅನುಭವ ಇದೇನೆ ಆತ್ಮ ಸಾಕ್ಷಾತ್ಕಾರ ಅನುಭವ ಅಂತ ಹೇಳ್ತೀವಿ. ಸಂಸಾರದಲ್ಲಿ ಇದ್ದು ನೀವು ಅನುಭವ ಮಾಡಬಹುದು. ಅವರು ಇದನ್ನು ನಿರೀಕ್ಷಣೆ ಮಾಡಬೇಕು, ಸಾಕ್ಷಿ ಆಗಬೇಕು, ಕೇವಲ ನೋಡಬೇಕು. ನೀವು ಸಂಸಾರದಲ್ಲಿದ್ದು ಪರಮಾತ್ಮ ನೀವು ಹುಡುಕ್ಬೋದು. ಈ ಶಿಕ್ಷಣ, ಈ ಈ ಶಿಕ್ಷಣದಲ್ಲಿ ನೀವು ಸಾಕ್ಷಾತ್ಕಾರ ಮಾಡಿಕೊಳ್ಳಬಹುದು. ಓಂ ಶ್ರೀ ಪರಮಾತ್ಮನೇ ನಮಃ.